ಒಳ್ಳೊಳ್ಳೆ ಮನೆಗಳು ಎಲ್ಲ 1.5 ಕೋಟಿ 2 ಕೋಟಿ ಕೊಟ್ಟು ಮನೆ ತಗೊಂಡವ್ರೆ, ಇವತ್ತು ಬೀದಿ ಪಾಲಾಗಿದ್ದಾರೆ. ನಮ್ಮಲ್ಲಿ ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್ ಯಾವುದೇ ಆಗಲಿ, ಇನ್ನು ಫ್ಯೂಚರಲ್ಲಿ ನೆಕ್ಸ್ಟ್ ಫ್ಯೂಚರಲ್ಲಿ ಒಂದು ಯಾವುದೇ ಒಂದು ಉದ್ದೇಶ ಬರೀದು ಯಾವುದೋ ಒಂದು ಲೇಔಟ್ ಮಾಡ್ತಾರೆ, BD acquisition ಆಗ್ತದೆ, ಹೌಸಿಂಗ್ ಬೋರ್ಡ್ಗೆ ಅಕ್ವಿಸೇಷನ್ ಆಗ್ತದೆ, ಮತ್ತೊಂದು ಮಗದೊಂದು ಯಾವುದಕ್ಕೆ ಆಗಲಿ KADB acquisition ಆಗ್ತದೆ. ಈ ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್ಗಳು ಏನು ಮಾಡಬೇಕಾಗ್ತದೆ ಅಂದರೆ, ಮೊದಲು ಯಾವ ಊರಿನ ಸರ್ವೆ ನಂಬರ್ಗಳಲ್ಲಿ ನಮಗೆ ಅಲಾಟ್ಮೆಂಟ್ ಆಗಿದೆ ಅದನ್ನು ಬ್ಲ್ಯಾಕ್ ಮಾಡಬೇಕು ಮೊದಲು. ನಮ್ಮ ಸಬ್ ರಿಜಿಸ್ಟರ್ ಆಫೀಸಲ್ಲಿ, BBMP ಪಂಚಾಯತ್ಗಳಲ್ಲಿ ಅದನ್ನು ಬ್ಲ್ಯಾಕ್ ಮಾಡಿ ಇವು ಯಾವುದೇ ಕಾರಣಕ್ಕೂ ಯಾರೇ ಹೆಸರಿನಲ್ಲೂ ಪರಭಾರೆ ಆಗುವ ಹಾಗಿಲ್ಲ, ಟ್ರಾನ್ಸ್ಫರ್ ಮಾಡೋದಕ್ಕೆ ನಿಷೇಧ ಮಾಡಲಾಗಿದೆ ಅಂತ ಪಬ್ಲಿಕ್ ನೋಟಿಫಿಕೇಷನ್ಗಳನ್ನು ಹಾಕಿ ಆ ಸುತ್ತಮುತ್ತಲಿನ ಗ್ರಾಹಕರಿಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಏನಾಗುತ್ತೆ, ಗ್ರಾಹಕರು ಎಚ್ಚೆತ್ಕೊಳ್ತಾರೆ. ಈಗ ನಮ್ಮ peripheral ring road ಈ ಥರ ಹೋಗ್ತಾ ಇದೆ ಅಲ್ವಾ, ಎಷ್ಟೊಂದು ಜನ ಮನೆಗಳು ಒಡೆದಾಕ್ತಿದ್ದಾರೆ.
ಹೌದು
ಇವತ್ತು ದುಡ್ಡನ್ನು ಕೊಟ್ಟು ಮನೆಗಳನ್ನು ಕಟ್ಸ್ಕೊಂಡವ್ರಿಗೆ ಇವತ್ತು ಕಣ್ಣಲ್ಲಿ ನೀರುಗಳನ್ನು ಹಾಕ್ತಿದ್ದಾರೆ, ರಕ್ತ ಹೋಗುತ್ತೆ ಪಾಪ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದ್ದಾರೆ. ಆದರೆ ನಮ್ಮಲ್ಲಿ ಏನಾಗುತ್ತೆ, ನಮ್ಮ ಸರ್ಕಾರಕ್ಕೆ ಈ ಅಧಿಕಾರಿಗಳು ಬೇಜವಾಬ್ದಾರಿತನ, ಸರ್ಕಾರಕ್ಕೂ ಬೇಜವಾಬ್ದಾರಿ. ನಮ್ಮ ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್ಗಳಾಗಲಿ, ನಮ್ಮ BBMP AWಗಳಾಗಲಿ, SRಗಳಾಗಲಿ ತುಂಬ ಬೇಜವಾಬ್ದಾರಿತನ. ಅವ್ರಿಗೇನು ಸಾರ್ವಜನಿಕರು ಹೇಗೆ ಬೇಕಾದ್ರೂ ಬಿದ್ದು ಸಾಯಲಿ, ಅವ್ರಿಗೆ ಮಾತ್ರ ಕೋಟಿ ಕೋಟಿ ಲೂಟಿ ಆಗಬೇಕು, ಕಂತೆ ಕಂತೆ ಲಂಚ ಹೋಗ್ಬೇಕಷ್ಟೇ. ಇವತ್ತೆಲ್ಲ ನೋಡಿ, ನಾವು ಕ್ಯಾಶುವಲಾಗಿ ಮಾತಾಡೋದು, ಈ ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್ಗಳು ಎಲ್ಲ ಸರ್ವೆ ನಂಬರ್ಗಳನ್ನು ತೊಗೊಂಡಿದ್ದಾರಲ್ವ, ಈ ಸರ್ವೆ ನಂಬರ್ಗಳಲ್ಲಿ ಸೈಟ್ಗಳನ್ನಾಗಿ ವಿಂಗಡಣೆ ಮಾಡಿದಾಗ ರಿಜಿಸ್ಟರ್ ಮಾಡಿಕೊಟ್ಬಿಡೋರು ಸಬ್ ರಿಜಿಸ್ಟರ್ಗಳು.
ಹೌದು
ಸಬ್ ರಿಜಿಸ್ಟರ್ಗಳಿಂದ ದನ ಕಾಯಕ್ಕೆ ಹೋಗಿದ್ರು ಅವತ್ತು. ಸಬ್ ರಿಜಿಸ್ಟರ್ ಏನು ಹೆಬ್ಬೆಟ್ಟ ನೋಡಪ್ಪ, ಈ ಥರ ಪೆರಿಫೆರಲ್ ರಿಂಗ್ ರೋಡ್ಗೆ ನಮ್ಮಲ್ಲಿ ಯಾವುದೇ ಒಂದು ಏನಾಗುತ್ತಂದರೆ, ಕರ್ನಾಟಕ ಸರ್ಕಾರದಿಂದ ಯಾವುದಾನು ಲ್ಯಾಂಡ್ಗಳ ಅಕ್ವಿಸೇಷನ್ ಆದಂಥ ಸಂದರ್ಭದಲ್ಲಿ ಏನು ಸಬ್ ರಿಜಿಸ್ಟರ್ ಆಫೀಸರ್ಗಳು ಅಂತ ಕೂತ್ಕೋತಾರೆ ಟೇಬಲಲ್ಲಿ, ಆ ಟೇಬಲ್ ಗ್ಲಾಸ್ ಮೇಲೆ ಅಂಟಿಸ್ಕೊಂಡಿರ್ತಾರೆ ಈ ಥರ ಯಾವ ಯಾವ ಸರ್ವೆ ನಂಬರ್ಗಳನ್ನು ಪರಭಾರೆ ಮಾಡಬಾರ್ದು.
ಹೌದು. ಹ್ಞೂ ಹ್ಞೂ
ಅದು ಪ್ರತಿಯೊಂದು ಸಬ್ ರಿಜಿಸ್ಟರ್ ಆಫೀಸ್ಗೂ ನೋಟಿಫಿಕೇಶನ್ ಕೊಟ್ಟಿರ್ತಾರೆ ಗೌರ್ಮೆಂಟಿಂದ.
ಸರ್ ಸರ್ ಇದೇ ಪ್ರಶ್ನೆ. ಈಗ ನೀವು ಹೇಳಿದ್ರಿ ಸಬ್ ರಿಜಿಸ್ಟರ್ ಆಫೀಸರ್ಗೆ ಈ ವಿಷಯ ಆಲ್ರೆಡಿ ಗೊತ್ತಿರುತ್ತೆ ಅಂತ. ಸೊ ಗೊತ್ತಿದ್ರು ಹೆಂಗೆ ಅವ್ರು ರಿಜಿಸ್ಟರ್ ಮಾಡ್ತಾರೆ?
100%.
ಸೊ ಇದು ಅವ್ರ ಕಾನೂನಿಗೆ ಮೋಸ ಮಾಡ್ದಂಗಲ್ವಾ? ಅಥವಾ ಕಾನೂನಿಗೆ ಮೋಸ ಮಾಡೋದಕ್ಕಿಂತ ಹೆಚ್ಚಾಗಿ ಜನಗಳಿಗೆ ಮೋಸ ಮಾಡ್ದಂಗೆ ಆಯ್ತಲ್ಲ. ಈಗ ಹಂಗಂದ್ರೆ ಅಷ್ಟು ಹಣವನ್ನು ಯಾರಿಗೆ ನಷ್ಟ ಆಗಿದೆ ಅವ್ರ ಮನೆಗಳನ್ನು ಇವರೇ ಕೊಡಬೇಕಾಗುತ್ತೆ. ಏನಂತೀರಿ ಸರ್ ಇದ್ರ ಬಗ್ಗೆ?
ನೋಡಿ, ಇವತ್ತು ಕರ್ನಾಟಕ ಸರ್ಕಾರ ಮತ್ತು ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾರೆ ಅಂದರೆ, ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ಗಳಂತೂ ಅವರ ಮನೆ ಉದ್ಧಾರ ಆಗಬೇಕು. ಇವತ್ತು ಕಂತೆ ಕಂತೆ ಲಂಚ ತೊಗೊಳ್ತಾರೆ ಅಷ್ಟೇ, ಯಾರ ಮನೆ ಹಾಳಾದರೂ ಅವ್ರಿಗೆ ಇದಿಲ್ಲ. ಯಾವ ಒಂದು ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್ಗಳಿಂದ ಒಂದು ಜಾಗ ಇದಾಗಿದೆ, ಕರ್ನಾಟಕ ಸರ್ಕಾರ ಅದು ವಾಪಸ್ ಪಡ್ಕೊಳ್ತಾ ಇದೆ ಅಂದಾಗ ಆ ರೈತರಿಗೆ ಕೊಡಬೇಕಾದಂಥ ಹಣವನ್ನು ಕೊಟ್ಟು ಆ ಸರ್ಕಾರ ಅದೊಂದು ಲ್ಯಾಂಡನ್ನು ಖರೀದಿ ಮಾಡಿದೆ ಅಂದಮೇಲೆ ಆ ಖರೀದಿ ಆದಂಥ ಸರ್ವೆ ನಂಬರನ್ನು ಇವ್ರು ಮಾಡ್ಕೊಡ್ತಾರೆ. ಇವ್ರದ್ದು ಎಷ್ಟು ಬೇಜವಾಬ್ದಾರಿತನ, ಇವರು ಎಷ್ಟು ಲೋಫರ್ಗಳಿದ್ದಾರೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ.
ಹೌದು ಹೌದು ಹೌದು.
ಇವತ್ತು ನಮ್ಮ ಎಲ್ಲ ಭಾಗಗಳಲ್ಲೂ ಸಹ ಈ ಒಂದು ಯಾರು ಸಾರ್ವಜನಿಕರಿದ್ದೀರಲ್ಲ, ಈ ಎಲ್ಲ ಆಫೀಸರ್ಗಳನ್ನು ಪಾರ್ಟಿಗಳನ್ನು ಮಾಡಿ ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿ.
ಸೊ ಆ ಥರ ಆಪ್ಷನ್ ಮಾಡ್ಬೋದಲ್ವ ಸರ್?
ನೀವು ಖಂಡಿತ ಹೌದು, 420 ಕೇಸ್ಗಳಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಲ್ಯಾಂಡ್ ಲಾರ್ಡ್ ಏನು ಮಾಡಿರ್ತಾರೆ, ಲ್ಯಾಂಡ್ ಅಕ್ವಿಸೇಷನ್ ಆಗಿದೆ, ಲ್ಯಾಂಡ್ ಅಕ್ವಿಸೇಷನ್ ಆದಮೇಲೆ ನೋಟಿಸ್ ಹೋಗಿರುತ್ತೆ, ನೋಟಿಸ್ ಹೋದ್ಮೇಲೆ ದುಡ್ಡು ಸಹ ಹೋಗಿರುತ್ತೆ, ದುಡ್ಡು ಹೋದ್ಮೇಲೂ ಸಹ ಏನಾಗುತ್ತೆ, RTCನಲ್ಲಿ ಖಾತೆದಾರನ ಹೆಸರು ಬರ್ತಾ ಇರುತ್ತೆ. ಅವ್ರೇನು ಮಾಡ್ತಾರೆ, ಯಾವುದೋ ಡೆವಲಪ್ಮೆಂಟಿಗೆ ಮಾರಾಟ ಮಾಡಿಬಿಡ್ತಾರೆ.
ಹ್ಞೂ
ಇಲ್ಲ ಯಾರ್ಯಾರಿಗೋ ಒಂದು 3 ಕುಂಟೆ 4 ಎಕರೆ ಅರ್ಧ ಎಕರೆ 1 ಎಕರೆ ಮಾರಿಬಿಟ್ಟು ದುಡ್ಡು ತಗೊಂಡು ಹೋಗ್ಬಿಡ್ತಾರೆ. ಇವತ್ತು ತೊಗೊಂಡಿರೋನ್ಗೆ ಲಾಸು.
ಹೌದು
ಇವತ್ತು ಕೋಟಿ ಕೋಟಿ ಬಂಡವಾಳ ಹಾಕ್ಬಿಟ್ಟು ತೊಗೊಂಡಿರ್ತಾರಲ್ಲ ಸೈಟ್ ಓನರ್ಗಳು, ಅವರು ಇವತ್ತು ಬೀದಿ ಪಾಲಾಗಿದ್ದಾರೆ.
ಸರ್. ಇವಾಗ ನೋಡಿ, ಈಗ ಎಷ್ಟು ಅನ್ಯಾಯ ಕಣ್ಣು ಮುಂದೆ ನಡೀತು ಅಂದರೆ ಇದು ಅಲ್ಲಲ್ಲ, ಅವ್ರಿಗೇನು ಕಣ್ಣಿಗೆ ಹೊಟ್ಟೆ ಅನ್ನ ತಿಂತಾರೆ ಏನು ತಿಂತಾರೆ ಅಂತ, ಯಾಕೆಂದ್ರೆ ಈ ಪದ ಬಳಸೋಕೆ ಆಗೋದೇ ಇಲ್ಲ ಸರ್. ಇದಕ್ಕಿಂತ ಹೆಚ್ಚಿನ ಪದಗಳು ಬಳಸ್ಬೋದು. ಯಾಕೆ ಅಂತ ಅಂದರೆ ಒಬ್ಬ ಮನುಷ್ಯ ಒಂದು ಇಷ್ಟಾಗಲ ಸೈಟ್ ತೊಗೊಂಡು ಅದಕ್ಕೆ ಒಂದು ಮನೆ ಕಟ್ಟಿ, ಸೈಟ್ ತೊಗೊಳಕ್ಕೂ ಸಾಲ ಮಾಡ್ತಾನೆ, ಮನೆ ಕಟ್ಟೋಕ್ಕೂ ಸಾಲ ಮಾಡ್ತಾನೆ, ಇಷ್ಟೆಲ್ಲ ಮಾಡಿ ಅದು ಎರಡೂ ಇಲ್ಲ ಅಂದರೆ ಒಂದು ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ ಸರ್, ಅದೇ ಗೌರ್ಮೆಂಟ್ ಅಧಿಕಾರಿ ಅವ್ನು ಯಾರು ರಿಜಿಸ್ಟರ್ ಮಾಡ್ಕೊಟ್ಟಿರ್ತಾನೋ, ಅವ್ನು ಯಾವನ್ ಮಾರಿರ್ತಾನೋ, ಅವ್ನು ಯಾವನ್ ದಳ್ಳಾಳಿಗೆ ಜೇಬಿಗೆ ದುಡ್ಡು ಎಣ್ಸ್ಕೊಂಡು ಹೋಗಿರ್ತಾನೋ, ಈ ಸೈಟ್ ಕೊಡಿಸ್ಬಿಟ್ಟು ಜೇಬಿಗೆ ದುಡ್ಡು ಎಣ್ಸ್ಕೊಂಡು ಹೋಗಿರ್ತಾನಲ್ಲ, ಅದೇ ಅವನದು ಮನೆ ಹೋದ್ರೆ ಅವನು ಯಾವ ಸ್ಥಿತಿಲಿ ಇರ್ತಾನೆ ಅಂತ ಒಂದ್ಸಲ ಯೋಚನೆ ಮಾಡ್ಬೋದಲ್ವ ಸರ್ ಅವನು?
ನೋಡಿ, ನಮ್ಮಲ್ಲಿ ನಮ್ಮ BBMP ಆಫೀಸ್ಗಳಾಗಿರ್ಬೋದು, ಪಂಚಾಯತಿ PDOಗಳಾಗಿರ್ಬೋದು, ನಮ್ಮ ಲ್ಯಾಂಡ್ ಅಕ್ವಿಸೇಷನ್ ಆಫೀಸ್ಗಳಷ್ಟು ದರಿದ್ರ ಆಫೀಸರ್ಗಳು ಇನ್ನೊಬ್ಬರಿಲ್ಲ. ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ಗಳು ಎಲ್ಲ ಸಬ್ ರಿಜಿಸ್ಟರ್ ಇದ್ದಾರಲ್ಲ, ಎಲ್ಲರೂ ಅವರ ಅಧಿಕಾರವನ್ನು ಯಾವುದೋ ಒಬ್ಬ ದನ ಕಾಯನ್ನು ಕೊಟ್ಬಿಟ್ಟು, ಪಾಪ ದನ ತುಂಬ ಚೆನ್ನಾಗಿರ್ತಾರೆ ರೈತರವರು, ಅವರ ಹುದ್ದೆಗೆ ನಾವು ಅಪಮಾನ ಮಾಡೋ ಹಾಗಿಲ್ಲ. ಬಟ್ ಆದರೆ ಅವ್ರಿಗಿಂತ ಹೀನಾಯವಾಗಿ ವರ್ತನೆ ಮಾಡ್ತಾರೆ ಇವತ್ತು. ಹೀನಾಯ ಕೋಟಿ ಕೋಟಿ ಲಂಚ ತಗೊಂಡು ಮನೆಗಳನ್ನು ಮಾರಿಸಿ ಇವತ್ತು ಇವರೆಲ್ಲ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ಬಿಟ್ರೆ ಸಾಕು ಅಂತ ನಾನು ಕೇಳ್ಕೊಳ್ತೀನಿ. ಅಂತ ಅಸಮರ್ಪಕವಾಗಿ ಕೆಲಸ ಮಾಡ್ತಾರೆ. ಆ ಸಬ್ ರಿಜಿಸ್ಟರ್ಗಳನ್ನೆಲ್ಲ ಎಲ್ಲ 420 ಕೇಸ್ ಹಾಕ್ಬಿಟ್ಟು ಜೈಲಿಗೆ ಹಾಕಿಸ್ಬಿಡ್ಬೇಕು. ನಮ್ಗೆ ಅಷ್ಟು ಕೋಪ ಬರುತ್ತೆ.
ಸರ್ ಇವಾಗ ಏನು ಮಾಡ್ಬೋದು? ಈಗ ಮನೆಗಳು ಕಳ್ಕೊಂಡಂಥವ್ರು ಪಾಪ ಅಮಾಯಕರು. ಯಾಕೆ ಅಂದರೆ ಈಗ ಹೇಳ್ತಾರೆ, ಓ ಮನೆಗಳು ನೀವು ತೊಗೊಂಡಿದ್ದೆ ತಪ್ಪು ರೀ ಅಂತಾರೆ. ನನಗೆ ಗೊತ್ತಿಲ್ಲ, ನಾನು ತಗೋತೀನಿ, ಬಟ್ ಸೈನ್ ಮಾಡ್ಕೊಡ್ತಾನಲ್ಲ, ರಿಜಿಸ್ಟರ್ ಮಾಡ್ಕೊಡ್ತಾನಲ್ಲ, ಅವ್ನಿಗೆ ಎಲ್ಲೋಗಿತ್ತು ಬುದ್ಧಿ? ಅವ್ನು ದುಡ್ಡು ತಗೋತಾನೆ, ಅಮ್ಮ ಸರ್ಕಾರಕ್ಕೆ ಫೀಸ್ ಹೋಗಿರ್ತಾನೆ, ಹಂಗಾರೆ ಫೀಸೆಲ್ಲ ವಾಪಸ್ ಕೊಡು, ಆ ರಿಜಿಸ್ಟ್ರೇಷನ್ ಫೀಸ್ ಕೊಡು, ಮತ್ತೆ ಯಾವನ್ ರಿಜಿಸ್ಟರ್ ಮಾಡ್ಕೊಟ್ಟಿರ್ತಾನೆ ಅವನು ಒಳಗಡೆ ಹಾಕ್ರಿ.
ನಮ್ಮಲ್ಲಿ ಅದೇ ನಾನು ಹೇಳೋದು ಏನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲೇನು 40,000 ರಿಂದ 50,000 ಮನೆಗಳನ್ನು ಇವತ್ತು ಡೆಮಾಲಿಷ್ ಮಾಡಿದ್ದಾರೆ ಮತ್ತು ಇಲ್ಲಿಗಲ್ ಆಗಿ ಪರಭಾರೆಯನ್ನು ಮಾಡಿದ್ದಾರೆ, ಟ್ರಾನ್ಸ್ಫರ್ ಮಾಡಿದ್ದಾರೆ, ಅಗ್ರಿಮೆಂಟ್ ಹಾಕೊಂಡು ಸೇಲ್ ಮಾಡಿದ್ದಾರೆ, ಲೇಔಟ್ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡಿದ್ದಾರೆ. ನೀವು ಯಾರಿಂದ ತೊಗೊಂಡು ಮೋಸ ಹೋಗಿದ್ದೀರಾ ಅವರ ಮೇಲೆ ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿ ಸಿವಿಲ್ ಕೋರ್ಟಲ್ಲಿ ಒಂದು ರಿಕವರಿ ಸೂಟನ್ನು ಫೇಲ್ ಮಾಡಿ ನೀವು ಮೋಸ ಹೋಗಿರುವಂಥ ದುಡ್ಡನ್ನು ಬಡ್ಡಿ ಸಮೇತ ವಾಪಸ್ ತಗೋಬೋದು. ಇದಕ್ಕೆ ಕಾನೂನಿನಲ್ಲಿ ಪ್ರಾಧಾನ್ಯತೆ ಇದೆ. ನಿಮ್ಮ ಹತ್ತಿರದ ವಕೀಲರನ್ನ ಸಂಪರ್ಕ ಮಾಡಿಬಿಟ್ಟು ನಿಮಗೇನು ಅನ್ಯಾಯ ಆಗಿದೆ ಅದರ ವಿರುದ್ಧ ಕಾನೂನುಬದ್ಧವಾಗಿ ಹೋರಾಟ ಮಾಡೋದಕ್ಕೆ ನಿಮಗೆ ಕಾನೂನು ಸಂಪೂರ್ಣವಾಗಿ ಅವಕಾಶ ಕೊಟ್ಟಿದೆ. ಹಾಗಂತ ನೀವು ನಮ್ಮದು ಗೌರ್ಮೆಂಟ್ ಬಂದ್ಬಿಟ್ಟು ಲ್ಯಾಂಡ್ನ ಅಕ್ವಿಸೇಷನ್ ಮಾಡಿಬಿಟ್ಟಿದೆ, ನಾವಿನ್ನೇನು ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಖಂಡಿತ ಇಲ್ಲ. ಕಾನೂನು ನಿಮಗೆ ಸಂಪೂರ್ಣವಾದ ಹಕ್ಕನ್ನು ಕೊಟ್ಟಿದೆ. ನೀವು ಯಾರಿಂದ ತೊಗೊಂಡಿರ್ತೀರ, ಯಾಕೆಂದ್ರೆ ಅವನು ಮಾಹಿತಿ ಗೊತ್ತಿದ್ದು ಸಹ ನಿಮಗೆ ಉದ್ದೇಶಪೂರ್ವಕವಾಗಿ ಮೋಸ ಮಾಡಿದನಲ್ಲ, ಅದನ್ನು ನಾವು 420 ವಂಚನೆ ಅಂತ ಕರಿತೀವಿ.
ಓಕೆ,
ಹಾಗಾಗಿ ಆ ವಂಚನೆಯ ಒಂದು ಪ್ರಕರಣವನ್ನು ದಾಖಲು ಮಾಡಿ ಈಗ ಏನಿದೆ ದುಡ್ಡು ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿ ದುಡ್ಡನ್ನು ತಗೊಳ್ಳುವಂಥದ್ದು ಹಕ್ಕು ಪ್ರತಿಯೊಬ್ಬ ಗ್ರಾಹಕರಿಗೂ ಇರುತ್ತೆ.
ಯಾರಿಂದ ತಗೋಬೋದು ಸರ್ ದುಡ್ಡು? ಯಾರಿಂದ ಸಿಗುತ್ತೆ?
ಯಾರು ಮಾರಿರ್ತಾರೆ ಅವರಿಂದ ತಗೋಬೋದು.
ಹಾಂ ಹಾಂ, ಅಂದರೆ ಲ್ಯಾಂಡ್ ಓನರಿಂದ ತೊಗೋಬೋದು ಅಥವಾ ಯಾರು ಡೆವಲಪ್ ಮಾಡಿರ್ತಾರೋ ಅವ್ರ ಕಡೆಯಿಂದ.
ಹೌದು, ಯಾರು ಬೇಕೆಂದೇ ತಗೋಬೋದು,
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಇದಿಷ್ಟು ಮಾಹಿತಿ. ಯಾಕೆಂದರೆ ಸರ್ಕಾರ ಅಕ್ವೈಸ್ ಮಾಡ್ಕೊಂಡ್ಬಿಡ್ತಪ್ಪ, ನನ್ನ ಮನೆ ಹೋಯ್ತಪ್ಪ, ನಾನು ಬೀದಿ ಬಿದ್ದುಬಿಟ್ಟೆ ಅಂತ ಹತ್ಕೊಂಡು ಕೂತ್ಕೊಳ್ಳೋ ಬದಲು ಈಗ ಆಲ್ರೆಡಿ ಬೀದಿಗೆ ಬಿದ್ದಿರ್ತೀರಾ. ಸೊ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ, ಅಂದರೆ ಇವ್ರು ಹೇಳೋ ಪ್ರಕಾರ ಮತ್ತೆ ಒಬ್ಬರು ಲಾಯರ್ ಅಪಾಯಿಂಟ್ ಮಾಡಿ ಹೋರಾಟ ಮಾಡಿ ಗೆಲ್ಲಿ. ಹೆಂಗಿದ್ರು ಕಳ್ಕೊಂಡಿರ್ತೀರ, ಎಲ್ಲ ಕಳ್ಕೊಂಡಿದ್ದೀರಾ, ಸುಮ್ಮನೆ ಕಳ್ಕೊಂಡು ಮನೆಗೆ ಹೋಗೋದಕ್ಕಿಂತ ಇನ್ನೂ ಸ್ವಲ್ಪ ಹೋರಾಟ ಮಾಡಿ. ಒಂದು ಸಲ ಏನಾದರೂ ಈ ರೀತಿ ಹೋರಾಟದಲ್ಲಿ ನಿಮಗೆ ಜಯ ಸಿಕ್ತು ಅಂತಂದರೆ ನೆಕ್ಸ್ಟು ಯಾರು ಮುಂದೆ ಬರೋದಿಲ್ಲ. ಯಾವ ಲ್ಯಾಂಡ್ ಓನರು ಬಂದ್ಬಿಟ್ಟು ಈ ಥರ ಡೆವಲಪ್ ಮಾಡಿಬಿಟ್ಟು ಈ ಥರ ಒಂದು ಸಲ ಸರ್ ನೀವು ಹೇಳ್ದಂಗೆ ಏನಾದರೂ ಈ ಜನಗಳು ಎಲ್ಲರೂ ಒಂದು ಒಗ್ಗಟ್ಟಾಗಿ, ಅಂದರೆ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂದರೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಒಗ್ಗಟ್ಟಿದ್ರೇ ಇದು ಈಗ ಸರ್ಕಾರ ನಡೀತಾ ಇರೋದೇ ಪ್ರಜಾಪ್ರಭುತ್ವದಿಂದ. ಸೊ ಹಾಗಾಗಿ ಎಲ್ಲ ಜನಗಳು ಒಂದಾಗಿ ಏನಾದರೂ ಹೋರಾಟ ಮಾಡಿ ಅವ್ರೇನಾದ್ರು ಜಯ ಸಿಕ್ತು ಅಂತಂದರೆ, ಕಾನೂನು ಪ್ರಕಾರ ಸಿಕ್ತು ಅಂತಂದರೆ ನೆಕ್ಸ್ಟು ಯಾವ ಲ್ಯಾಂಡ್ ಓನರು ಈ ಥರ ಕೈ ಹಾಕೋದೇ ಇಲ್ಲ.
ಖಂಡಿತ ಸಿಗುತ್ತೆ. ಹೌದು,
ಅವನಿಗೆ ಬರೋ ದುಡ್ಡಿನ ಆಸೆಗೆ ಅಯ್ಯೋ ನಾಳೆ ದಿನ ಲಕ್ಷ ಲಕ್ಷ ಕೋಟಿ ಕೋಟಿ ಕಟ್ಕೊಡ್ಬೇಕಾಗತ್ತೆ ನಾನು ಅಂತ ದುಡ್ಡೇ ಹಾಕೋದಿಲ್ಲ ಸರ್. ಇದೊಂದು ಒಂದು ಸಾರ್ವಜನಿಕ ಒಂದು ಒಳ್ಳೆ ಸಂದೇಶ. ಸೊ ಜನಗಳು ಎಚ್ಚೆತ್ಕೋಬೇಕು ಸರ್ ಇದರಲ್ಲಿ.
ಖಂಡಿತ. ಆಮೇಲೆ ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಪೆರಿಫೆರಲ್ ರಿಂಗ್ ರೋಡನ್ನು ಮಾಡ್ತೀವಿ. ನಮ್ಮ ಹೃದಯ ಭಾಗಕ್ಕೆ ಏನು ವಾಹನ ದಟ್ಟಣೆ ಇದೆಯಲ್ಲ, ಬೆಂಗಳೂರಿಗೆ ಈ ಒಂದು ರೋಡ್ ತುಂಬ ಅವಶ್ಯಕವಾಗಿ ಬೇಕಾಗಿರುವಂಥ ಒಂದು ಅಂಶ ಇದು. ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಎಲ್ಲ ಕ್ರೆಡಿಟ್ ಇದೆ. ಸಾರ್ವಜನಿಕರು ಇದನ್ನು ತಗೋತಾರೆ, ಪ್ಲಸ್ ಪಾಯಿಂಟಾಗಿ ತಗೋತಾರೆ, ಇದು ಒಳ್ಳೆಯದು. ಬಟ್ ನಮ್ಮಲ್ಲಿ ಏನಾಗುತ್ತೆ, ಆ ಲ್ಯಾಂಡ್ ಲಾರ್ಡ್ಸ್ಗಳಿಂದ ಏನು ಸೈಟ್ ಬೈಯರ್ಸ್ಗೆ ಮೋಸ ಆಗಿದೆ. ಆ ದಿನ ಬೆಳಗಾರೆ ಏನು 40-50 ಸಾವಿರ ಮನೆಗಳು ಆಲ್ರೆಡಿ ವಾಸ ಇದ್ದಾರೆ, ಅವ್ರಿಗೆ ಆ ಮನೆಯಲ್ಲಿ ಅವ್ರದ್ದೇ ಆದಂಥ ಪ್ರೀತಿ ಇರುತ್ತೆ.
ಹೌದು
ಕಷ್ಟ ಬಿದ್ದ ಆ ಸೈಟ್ಗಳನ್ನು ತೊಗೊಂಡಿರ್ತಾರೆ, ಪ್ರೀತಿಯಿಂದ ಒಂದು ಮನೆಯನ್ನು ಕಟ್ಟಿರ್ತಾರೆ. ಆ ಮನೆಯನ್ನು ನೀವು ಏನು ಮಾಹಿತಿ ಇಲ್ದಲೆ ಏಕಾಏಕಿ ಡೆಮಾಲಿಷ್ ಮಾಡಿ ಒಂದು ರೋಡ್ ಮಾಡ್ತೀನಿ ಅಂದರೆ ಇದು ಕಾನೂನಿಗೆ ವಿರೋಧ.
ಹೌದು.
ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ಗಳು ನಾನು ಹೇಳುವಂಥದ್ದು, ನಿಮ್ಗೆ ಯಾವುದೇ ಇನ್ ಕೇಸ್ ಇನ್ನು ಫ್ಯೂಚರಲ್ಲಿ ಯಾವುದೇ ಒಂದು ಆಗಬೇಕು ಅಂದರೆ ಕಾನೂನುಬದ್ಧವಾಗಿ ನೀವು ಮಾಡಿ, ಅದನ್ನೆಲ್ಲ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಲಾಕ್ ಮಾಡಿ ಮಾರಾಟ ಮಾಡೋದಕ್ಕೆ ಏನು ಡೆವಲಪ್ಮೆಂಟ್ ಆಗದ ರೀತಿಯಾಗಿ ನೀವು ತಡೆ ಹಿಡಿಯಬೇಕಾದಂಥ ಹಕ್ಕು ನಿಮ್ಮದದು, ನಿಮ್ಮ ಜವಾಬ್ದಾರಿ ಅದು. ಸಾರ್ವಜನಿಕರ ಪರವಾಗಿ ಕೆಲಸ ಮಾಡೋದಕ್ಕೆ ಸರ್ಕಾರ ನಿಮ್ಗೆ ಅಧಿಕಾರ ಕೊಟ್ಟು ಕಳಿಸಿದೆ. ಬಟ್ ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ನೀವೇನು ಕೆಲಸ ಮಾಡ್ತಾಯಿಲ್ಲ. ಬರೀ ನಿಮ್ಮ ಜೇಬನ್ನು ತುಂಬಿಸ್ಕೋತೀರಾ, ಕೋಟಿ ಕೋಟಿ ಲಂಚವನ್ನು ಇಸ್ಕೊಳ್ತೀರಾ, ಸೀದಾ ಮನೆಗೆ ಹೋಗ್ತೀರಾ ಅಷ್ಟೆ.